ಮಂಗಳೂರು ಗಡ್ಡೆಗೆ ಎರಡು ಕರ್ಕೊಂಡು ಹೋಗಿದ್ದಾರೆ ಮಾಜರಿಗೆ ಒಂದು ಸ್ಪಾಟ್ ಮಾಜರಿಗೆ ಆ ಕರ್ಕೊಂಡೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಮನುಷ್ಯರ ಕಲೆ ಬರೋವು ಸಿಗುತ್ತೆ ಅಲ್ಲಿ ಅಲ್ಲೇ ಪಕ್ಕದೊಂದು ಹತ್ತು ಹತ್ತು ಫೀಟಲ್ಲಿ ನಂತರ ಎರಡನೇ ಸಲ ಮಾಜಾರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ ಮತ್ತು ಒಂದು ಸಣ್ಣ ಮಗು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಿತ್ತು ಒಂದು ಸಣ್ಣ ಮಗುದು ಎಲುವಿದೆ ಅದು ಪಕ್ಕದಲ್ಲಿ ಈ ವಾಮಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ ಒಂದು ಐದು ಆರು ಕಲಶ ಇತ್ತು ಅದನ್ನೂ ಸಹ ನಾನು ನೋಡಿದ್ದೇನೆ ಅಲ್ಲಿ ಅದು ನನ್ನ ಅಧಿಕಾರಿಗೆಲ್ಲ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದಂಥ ಪ್ಲೇಸ್ ನೋಡುವಾಗ ಮಣ್ಣು ಗುಡ್ ಒಂಥರ ಇದಾಗಿದೆ ಎಲ್ಲಿ ಆ ಗುಡ್ಡ ಸ್ವಲ್ಪ ಜರಿದು ಏನೋ ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಲ್ದಾಕಿದ ಒಂಥರ ಆ ಪ್ರದೇಶ ಕಾಲ್ತು ಕಾಣ್ತಾ ಇದೆ ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳ ರಾಸಿದೆ ಅಲ್ಲಿ ಮತ್ತು ಎಲುಬಗಳು ಎಲ್ಲ ಸ್ಪ್ರೆಡ್ ಆಗಿದೆ ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ ಕೆಲವರು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ ಮೊನ್ನೆ ನೋಡಿದ ಹಾಗೇ ಇದೆ ಅದು ಯಾವುದು ಮುಟ್ಲಿಲ್ಲ ನಿನ್ನೆ ಸರ್ ನೋಡಿದನು ಮೊನ್ನೆ ನೋಡಿದನು ನಿನ್ನೆ ನೋಡಿದ್ದೀವಿ ನಿನ್ನೆಯೂ ಮುಟ್ಲಿಲ್ಲ ನಿನ್ನೆ ನೋಡಿದ್ರೆ ನಾನು ತೆಗ್ದಿಲ್ಲ ಹಾಗೆ ಇಟ್ಟು ನಾನು ನಿನ್ನೆ ವಾಪಸ್ಸು ಬರೋ ಹೇಳಿದ್ದೀನಿ ಎಷ್ಟು ಎಷ್ಟೊತ್ತಿಗೂ ನಾವು ಕರೆದು ನಾವು ಬರ್ತೀವಿ ರಾತ್ರಿ ಒಂದು ಗಂಟೆ ಕರೀರಿ ಫೋನ್ ಮಾಡಿ ಕರೀರಿ ನಾವು ನಿಮ್ಮ ತನಿಖೆಗೂ ಯಾವ ನಾವು ಸಿದ್ಧ ಇದ್ವಿ ಅಂತ ನಾವು ಹೇಳಿ ಬಂದಿದ್ದೀವಿ ಚಿನ್ನಯ ತೆನಾಸಿ ರಂಗ ಸುಬ್ರಹ್ಮಣ್ಯ ಎಷ್ಟು ಜನ ಇದ್ದಾರಲ್ಲಿ ಅವೆಲ್ಲ ಹತ್ರ ಹೇಳಿದ್ದಾರೆ ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ತೀವಿ ನಾನು ರೆಡಿ ಇದ್ದೇನೆ ಎಸ್ ಐ ಟಿ ನಮ್ಮನ್ನು ಕರೀಲಿ ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ ಕರೆ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದ್ದಾರೆ ನಮಗೆ ಆಶ್ಚರ್ಯ ಆಗಿದೆ ಚಿನ್ನ ಏನಿದ್ದೋದು ನೂರೇ ನೂರದು ಸತ್ಯನೇ ಅದರಲ್ಲಿ ಅದರಲ್ಲಿ ಡೌಟ್ ಇಲ್ಲ